ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನೀಗ ಊರಿಗೆ ಬಂದಿದ್ದೇನೆ. ಊರಲ್ಲಿ ಒಂದು 2 ವಾರ ರಜೆಗೆ ಇದ್ದು ಹೋಗೋಣ ಅಂತ. ಇವತ್ತು ನಮ್ಮ ಹಸ್ಬೆಂಡ್ ಕಡೆ, ಅಂದರೆ ನನ್ನ ಹಸ್ಬೆಂಡ್ನ ಚಿಕ್ಕಮ್ಮನ ಮಗಳದ್ದು ಮದ್ರಂಗಿ ಶಾಸ್ತ್ರ ಇದೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಮದ್ರಂಗಿ ಶಾಸ್ತ್ರ ಇದೆ. ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಾನು. ಬನ್ನಿ ನನ್ನ ಜೊತೆ ನಮ್ಮ ಮನೆ ಮಗಳ ಫಂಕ್ಷನ್ಗೆ. ವೈಭವಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಣ್ಣ ನೋಡಿಯಪ್ಪ.
ಹಾಯ್ ಮಾಡಿ, ಹಾಯ್ ಮಾಡಿ.
ಅದಕ್ಕೆ
ತೇಜಸ್, ಹಾಯ್ ಹೇಳಿ.
ಅವ ಮದುವೆಗೆ ಹೋಗವ.
ಅವು ಜೀಪ್ ಅಂದಿದ್ದಾರೆ.
ಅನ್ನೆಲ್ಲ ಮದ್ವೆ ಅನ್ನೆಲ್ಲ.
ಎಂತಾಯ್ತು ಮಗ? ಹಾ. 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 ಆಮೇಲೆ ಹಾ, ಎಲ್ಲಿ ಬೊಟ್ಟೆಲ್ಲಿ? ಬೊಟ್ಟೆಲ್ಲಿ ಬಾಬೇದು ಬೊಟ್ಟೆಲ್ಲಿ?
ಬೊಟ್ಟು ಕಾಣಿಸಲ್ಲ ಅಟ್ಲ.
ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ಪರಶುರಾಮಾಯ ನಮಃ.
ಇಲ್ಲಿ ಒಂದು ಹಾಕಿದ್ರಲ್ಲ ನೋಡಿ.
ದ್ವಿತೀಯಾತ್ಮನೆ ಸ್ವಾಹ, ತೃತೀಯಾತ್ಮನೆ ಸ್ವಾಹ, ಚತುರ್ಥಾತ್ಮನೆ ಸ್ವಾಹ, ಪಂಚಮಾತ್ಮನೆ ಸ್ವಾಹ. ಸರ್ವಭೂತದಮನಾತ್ಮನೆ ನಮಃ. ಲಕ್ಷ್ಮೀ ಸತ್ಯನಾರಾಯಣ ನಮಃ. ನೈವೇದ್ಯ ನಿವೇದಯಾಮಿ. ಸಪಾದಮುತ್ತಮಃ ಸಹಸ್ರಕೋಟಿಗದಾರಿಣೇ ನಮಃ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಯಮಿತಿ ಮಾವದ್ವಾಕ್ಷಮಸ್ತ ಪುರುಷೋತ್ತಮ. ಋಣರೋಗಾದಿದಾರಿದ್ರ್ಯ ಪಾಪಕ್ಷಣಮೃತ್ಯವಃ ಭಯಶೋಕಮನಸ್ತಾಪ ನಶ್ಯಂತು ಮಮ ಸರ್ವದಾ. ಸ್ವಸ್ತಿ ಶ್ರದ್ಧಾ ಮೇಧಾ.
ಈಗ mic test 1 2 3, mic test 1 2 3 2 2 2 2 2 2 2 2.
ಕಂಟ್ರೋಲ್ ಮಾಡಿ.
ತೇಜು, ಜ್ಯೂಸ್ ಕೊಟ್ಟಾಯ್ತಾ ಎಲ್ರಿಗೆ? ಹೌದು. ಎಷ್ಟು ಜ್ಯೂಸ್ ಕೊಟ್ಟಿ? ಎಲ್ಲರಿಗೆ ಜ್ಯೂಸ್ ಕೊಟ್ಟು ಖಾಲಿಯಾ? ತೋಡು, ತೋರ್ಸು, ಜ್ಯೂಸ್ ತೋರ್ಸು, ನೋಡು, ತೋರ್ಸು. ಓ, ಎಲ್ಲ ಖಾಲಿ. ಎಲ್ಲ ನೀನೇ ಖಾಲಿ ಮಾಡಿದ ಕುಡ್ದು? ಯಾರಿಗೆಲ್ಲ ಕೊಟ್ಟಿ? ಬಂದವರಿಗೆಲ್ಲ ಜ್ಯೂಸ್ ಕೊಟ್ಟಿಯಾ? ಗುಡ್ ಬಾಯ್ ಮಗ. ಒಂದು ಸ್ಮೈಲ್ ಮಾಡು. ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ವೈಭು, ವೈಭವಿ, ಬನಾನಾ ತಿನ್ಲಿ. ಎಂತ ಬರ್ತದೆ? ಶುಶು ಶುಶು ಬರ್ತದೆ. ಅಮ್ಮ, ಲೈಟಿಂಗ್ ಎಲ್ಲ ಹಾಕ್ತಾ ಇದ್ದಾರೆ ಇವಾಗಷ್ಟೇ. ಮಧ್ಯಾಹ್ನ ನಂತರ ಮದ್ರೆಂಗಿ, ಇವಾಗಷ್ಟೇ ಪೂಜೆ ಮುಗೀತು. ಎಲ್ಲ ಸರಿ ಮಾಡ್ತಿದ್ದಾರೆ. ನೆಂಟರೆಲ್ಲ ಬರಬೇಕಷ್ಟೇ ಇನ್ನು. ಇಲ್ಲಿ ನೋಡಿ, ನಮ್ಮ ಇಲ್ಲೆಲ್ಲ ದೈವನ ನಂಬ್ತಾರಲ್ಲ, ಹಾಗೆ ಒಂದು ದೈವದ್ದು ಸಪ್ರೇಟಾಗಿ ಒಂದು ಮನೆ ಥರ ಮಾಡಿದ್ದಾರೆ. ನಮ್ಮ ಕರಾವಳಿ ಕಡೆ ಇದೆಲ್ಲ ಕಾಮನ್. ಐದರ್ ಮನೆಯಲ್ಲೇ ಒಂದು ರೂಮ್ ಅಂತ ಮಾಡಿರ್ತಾರೆ, ಇಲ್ಲ ಒಂದು ಮಂಚ ಅಂತ ಸಪ್ರೇಟಾಗಿ ಮಾಡ್ತಾರೆ, ಆರ್ ಮನೆ ಹಿಂದ್ಗಡೆ ಒಂದು ಸ್ಥಾನ ಅಂತ ಮಾಡಿ ವರ್ಷಕ್ಕೊಮ್ಮೆ ಪೂಜೆ ಮಾಡೋದಾ, ಇಲ್ಲ ದಿನಾಲು ದೀಪ ಇಡೋದಾ, ಈ ಥರ ಎಲ್ಲ ಮಾಡ್ತೇವೆ ನಾವು. ವಿಡಿಯೋ. ನನ್ನ ಮಗಳು ನೋಡಿ ಎಲ್ಲಿದ್ದಾಳೆ ಅಂತ. ಏನ್ ಮಾಡ್ತಿದ್ದಿ ವೈಭು? ಬನ್ನಿ ವೈಭವಿ. ಕಾಲಲ್ಲಿ ಚಪ್ಪಲಿಲ್ಲ, ಎಲ್ಲಿ ಸ್ಟ್ರಕ್ ಆದ್ದು ನೀವು? ಯಾವ್ದ್ರ ಹಿಂದೆ ಹೋದ್ದು? ಬೆಕ್ಕಿನ ಹಿಂದೆನಾ? ಬನ್ನಿ ಕಂದ, ಬನ್ನಿ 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 ವೈಭವಿ, ಬನ್ನಿ. ಮುದ್ದು, ಹೋಗಬೇಡಿ, ಹಿಂದೆ ನೋಡಿ ಎಂತ ಉಂಟು ಅಂತ. ಬನ್ನಿ ಇಲ್ಲಿ, ಕೈ ಕೊಡಿ. ಶಮಿ, ಬನ್ನಿ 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 ಮಗಳೇ. ಸಾಂಗ್ ಹೇಳಿ ಒಂದು. Johnny Johnny eating sugar, telling lies, open your mouth. ತೋರ್ಸು, ಮೌತ್ ತೋರ್ಸು, ಮೌತ್ ತೋರ್ಸು. ಬಾಬೆದು ಮೌತ್ ತೋರ್ಸಲ್ಲ. ನೋಡ ನೋಡ ನೋಡ, ಕುಕ್ಕಿ ಮಾಡ್ದಂಗೆ ಕುಕ್ಕಿ. ಕೂ ಕೂ.
ಊರ ಕಡೆ ಚಪ್ಪರ ಹಾಕಿದ್ ನೋಡಿದ್ದೀರಾ? ಮದುವೆ 2 ದಿನ ಮೊದಲೇ ಎಲ್ಲ ರಿಲೇಟಿವ್ಸ್ ಬಂದುಬಿಟ್ಟು ಚಪ್ಪರ ಹಾಕಲಿಕ್ಕೆ ಹೆಲ್ಪ್ ಮಾಡ್ತಾರೆ ಇಲ್ಲಿ. ಹಳ್ಳಿ ಕಡೆ ಹಾಗೇನೆ, ಪೇಟೆ ಕಡೆ ಥರ ಅಲ್ಲ, ಶಾಮಿಯಾನ ಮಾತ್ರ. ಏನು ಮಾಡ್ತಿದ್ದಿ ತೇಜಸ್?
I'm going to I'm scared. No.
ಅಟ್ಟ ಹತ್ತುತ್ತಿದ್ದಿ ನೋಡ, ಹತ್ತು ಹತ್ತು ನೋಡ. ನಾವು ಸ್ಮಾಲ್ ಇರುವಾಗ ಹೀಗೆ ಇತ್ತು ಮನೆ, ಮೇಲ್ಗಡೆ ಅಟ್ಟ ಇರ್ತಿತ್ತು, ಅಮ್ಮ ಹೋಗಿ ಮೇಲೇನೆ ಇರ್ತಿದ್ರು ಅಟ್ಟದಲ್ಲಿ.
ಎಂತ ಉಂಟು ಒಳಗೆ?
ಒಳಗಡೆ ಹೌಸಿದು ಕೆಲವು ಥಿಂಗ್ಸ್ ಎಲ್ಲ ಉಂಟಲ್ಲ, ಅದು once in a year function ಇರುವಾಗೆಲ್ಲ ಇರ್ತಾರೆ ನೋಡು, ದೊಡ್ಡ ದೊಡ್ಡ ವೆಸಲ್ಗಳು ಅದೆಲ್ಲ ಮೇಲೆ ಉಂಟು. ಟ್ರೈ ಮಾಡು, ಟ್ರೈ ಮಾಡು. ಆಯ್ತು ಬಿಡು. ಮಗುರಮ್ಮ, ಹಾ ನಿಮ್ದು ಮಾಡು. ಏನ್ ಮಾಡ್ತಿದ್ದೀರಿ ವೈಭವಿ? ಬೇಬಿಯಾ? ಇಷ್ಟ ನಿಮಗೆ ಕ್ಯಾಟ್ ಅಂದ್ರೆ?
ಮೂರು cat.
Wow, so small tiny cat.
Vibe ಆಗಬೇಡ ಬಾ.
ನಿಂಗಿಷ್ಟ? ತಗೊಂಡೋಗೋಣ ದುಬೈಗೆ?
You cannot.
Why?
You can only make it the cats here. We can go to
So you like it so much?
I want to be with it.
Tejo, Vaibhavi,
Vibe! ಸಾಕು ಮಾಡಬೇಡ ಹಾಗೆ.
ಅಮ್ಮ ಬರ್ತದೆ. ಕ್ಯಾಟಿದ ಅಮ್ಮ ಬಂದ್ರೆ ಉಂಟು ನಿಂಗೆ. ಕಚ್ಚು ವೈಭವ್, ಕಚ್ಚು ನೋಡ, ಕ್ಯಾಟನ್ನು ನೋಡೋಣ.
ಆಗುಲ್ಲ.
Tiny cat.
Meow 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 meow.
ಅಯ್ಯೋ, ನೋ ನೋ, ಏನಪ್ಪ.
ಇಲ್ಲಿ ನೋಡಿ, ಇದೇನು ಗೊತ್ತಾಯ್ತಾ? ಬಸಳೆ. ಮನೆ ಹಿಂದುಗಡೆ ಬಸಳೆ ನಟ್ಟಿದ್ದಾರೆ. ಮತ್ತು ಇನ್ನೊಂದು ತೋರಿಸ್ತೇನೆ ನಿಮಗೆ. ನೋಡಿ, ಇದು ತೊಂಡೆಕಾಯಿ ಗಿಡ, ತೊಂಡೆಕಾಯಿದು ಬಳ್ಳಿ, ತೊಂಡೆಕಾಯಿ ಆಗಿದೆ ಸ್ವಲ್ಪ. ಇಲ್ಲಿ ನೋಡಿ, ತೊಂಡೆಕಾಯಿ ಫಲ ಬಿಟ್ಟಿದೆ. ಚಪ್ಪಲ್ ಸಹ ಕಾಣ್ತಾ ಉಂಟು, ದೃಷ್ಟಿಗೆ ಅಂತ ಹಾಕಿದ್ದಾರೆ. ಹಿಂದುಗಡೆ ಕಾಫಿ ಮರ ಕೂಡ ಇದೆ. ಇಲ್ಲೆಲ್ಲ ಕಾಫಿ ಗಿಡ, ಕಾಫಿ ಚಿಕ್ಕಿದು ಮರ ನೋಡಿದ್ರಾ? ಚಿಕ್ಕು ಚಿಕ್ಕು ಹಣ್ಣು ಆಗಿದೆ, ಹಣ್ಣಾಗಲಿಲ್ಲ ಕಾಣ್ತದೆ. ಚೆಕ್ ಮಾಡಬೇಕು, ಕೇಳಿದರೆ ಕೊಡುವರ ಏನೋ. ನಾನು ಇಲ್ಲಿ ನೋಡಿ, ಚಿಕ್ಕು ಸುಮಾರಾಗಿದೆ. ಇದರಲ್ಲಿ ನಾನು ಚೆಕ್ ಮಾಡ್ತೇನೆ ಉಂಟಾ ಹಣ್ಣು ಅಂತ. ಎಲ್ಲ ಕಡೆ ಗ್ರೀನರಿ ಗ್ರೀನರಿ. ಮಕ್ಕಳಿಗೂ ಅಷ್ಟೇ, ಬೆಕ್ಕು ಜೊತೆ ಆಟ ಆಡೋದು ಅಂದರೆ ಭಾರಿ ಇಷ್ಟ, ಚೆನ್ನಾಗಿರ್ತದೆ ಇಲ್ಲಿ. ಈಗ ಅದೇ, ಇವಾಗ ವೆದರ್ ಸ್ವಲ್ಪ ಓಕೆ ಆಯಿತಾ. ಮತ್ತು ಮುಂದೆ ಏನಾದರೂ ಸ್ವಲ್ಪ ಮಳೆ ಬಂದರೆ ಮತ್ತೆ ಕೇಳೋದು ಬೇಡ, ಮಳೆಗಾಲದಲ್ಲಿ ಭಯಂಕರ ಚಳಿ ಇರ್ತದೆ. ಮಧ್ಯಾಹ್ನದ ಹೊತ್ತು ಸಹ ನಮಗೆ ಸ್ವೆಟ್ರ್ ಹಾಕಬೇಕು ಅಂತ ಅನ್ನಿಸ್ತದೆ, ಆ ಥರ ಇರ್ತದೆ ಇಲ್ಲಿ ಎಲ್ಲ ವೆದರ್. ಇದು ಕಳಶ, ಚಿಕ್ಕಮಗಳೂರು ಏರಿಯಾ. ಊಟ ಎಲ್ಲ ಆದಮೇಲೆ ಮದುವೆ ಫಂಕ್ಷನಲ್ಲಿ ಎಲೆ ಅಡಿಕೆ ತಿನ್ನೋದು ಶಾಸ್ತ್ರ ಥರ ಆಗಿಬಿಟ್ಟಿದೆ. ಎಲ್ಲರೂ ಖುಷಿಯಿಂದ ಗಾಸಿಪ್ ಮಾಡಿಕೊಂಡು ಎಲೆ ಅಡಿಕೆ ತಿಂತಿದ್ದಾರೆ.